ಬಿಗ್ ಬಾಸ್ ಮನೆ ಈಗ ಬಿಗ್ ಬಾಸ್ ಸಾಮ್ರಾಜ್ಯವಾಗಿ ಬದಲಾಗಿದೆ. ಇಡೀ ಮನೆ ನಿಕೃಷ್ಟ ಕಪಟ ರಾಜನ ಕೈಗೆ ಸಿಕ್ಕಿದೆ. ಅದರಂತೆ ರಾಜನಡಿ ಉಗ್ರಂ ಮಂಜು ಆಳ್ವಿಕೆಯನ್ನ ನಡೆಸ್ತಾ ಇದ್ದಾರೆ. ಅಧಿಕಾರ ಸಿಕ್ಕಿದ್ದೇ ತಡ ಮನೆ ಮಂದಿಯನ್ನ ಕೈಗೊಂಬೆಯಂತೆ ಆಡಿಸ್ತಾ ಇದ್ದಾರೆ ಉಗ್ರಂ ಮಂಜು. ಇತ್ತ ರಾಜನ ಹಿಡಿತಕ್ಕೆ ಸಿಲುಕಿ ಮನೆ ಮಂದಿಯು ಪರದಾಡ್ತಾ ಇದ್ದಾರೆ. ಅದರಲ್ಲೂ ಸೋಮವಾರ ರಾಜನ ಅಂಧ ದರ್ಬಾರ್ನಲ್ಲಿ ಬಹುತೇಕರು ಬಗೆ ಬಗೆ ಶಿಕ್ಷೆಯನ್ನು ಅನುಭವಿಸಿದ್ದಾರೆ. ಈ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಸಾಮ್ರಾಜ್ಯವಾಗಿದೆ. ಈ ಸಾಮ್ರಾಜ್ಯದ ಮಹಾರಾಜ ಮಂಜು ಬಿಗ್ ಬಾಸ್ ಘೋಷಣೆ ಮಾಡ್ತಾ ಇದ್ದಂತೆ ವೇಷಭೂಷಣವನ್ನ ಬದಲಿಸಿಕೊಂಡ ಮಂದು ಮಂಜು ಸಿಂಹಾಸನವನ್ನು ಕೂಡ ಅಲಂಕರಿಸಿದ್ದಾರೆ. ಈ ರಾಜ ತುಂಬಾ ಗಾಂಭೀರ್ಯ, ಹೇಳಿದಂತೆ ಕೇಳಬೇಕು, ರಾಜ ಬರ್ತಿದ್ದಾನೆ ಎಂದರೆ ಪಕ್ಕಕ್ಕೆ ಸರಿದು ನಿಲ್ಬೇಕು, ರಾಜನ ಮುಂದೆ ಚಪ್ಪಲಿ ಧರಿಸಬಾರದು, ಆತನ ಮುಂದೆ ತಲೆ ತಗ್ಗಿಸಿ ನಿಲ್ಬೇಕು, ಒಟ್ಟಿನಲ್ಲಿ ಅವನ ಅಣತೆ ಮೀರಿ ಏನೂ ಮಾತನಾಡುವಂತಿಲ್ಲ. ಅದರಂತೆ ಸೋಮವಾರ ಅತಿಯಾಗಿ ಮಾತನಾಡಿದ ಚೈತ್ರ ಕುಂದಾಪುರ ಅವರ ಬಾಯಿಗೆ ಆಲೂಗಡ್ಡೆ ಇರಿಸಿ ಬಾಯಿ ಮುಚ್ಚಿಸಿದ್ದಾರೆ. ಗೌತಮಿ ಜಾದಮ್, ಧನರಾಜ್ ಆಚಾರ್ ಸೇರಿ ಮನೆಯ ಇನ್ನೂ ಹಲವರಿಗೆ ಬಸ್ಕಿಯ ಶಿಕ್ಷೆಯನ್ನು ನೀಡಿದ್ದಾರೆ. ಹೀಗೆ ರಾಜನ ಅಬ್ಬರ ಆಳ್ವಿಕೆ ಮುಂದುವರೆದಿದೆ. ಈ ನಡುವೆ ಉಗ್ರಂ ಮಂಜು ಅವರಿಗೆ ಬಿಗ್ ಬಾಸ್ ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ರು. ಮನೆಯ ನಾಲ್ಕು ಮಂದಿಯ ಪೈಕಿ ಇಬ್ಬರನ್ನ ನೈಜವಾಗಿ ನಗಿಸಬೇಕು, ಇಬ್ಬರನ್ನ ನೈಜವಾಗಿ ಅಳಿಸಬೇಕು ಎಂದು. ನಾಲ್ವರಲ್ಲಿ ಮೂವರು ಟಾಸ್ಕ್ ಮಾಡಿದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗುತ್ತೀರಿ ಎಂದಿದ್ರು. ಅದರಂತೆ ಮೊದಲಿಗೆ ಸುರೇಶ್ ಬಳಿ ತೆರಳಿ ಅವರ ನೋವುಗಳಿಗೆ ಸ್ಪಂದಿಸುತ್ತಾ ಮಗಳ ವಿಚಾರ ಪ್ರಸ್ತಾಪಿಸಿದ್ದಾರೆ. ಬಳಿಕ ಮನಸ್ಸು ಹಗುರ ಮಾಡಿಕೋ, ಅತ್ತು ಬಿಡು ಎಂದಿದ್ದಾರೆ. ಆದ್ರೆ ಕಣ್ಣೀರೇ ಬತ್ತಿ ಹೋಗಿದೆ ಮಹಾರಾಜ ಎಂದು ಸುಮ್ಮನಾಗಿದ್ದಾರೆ. ಆಗ ನೇರವಾಗಿ ಶಿಶಿರ್ ಬಳಿ ಬಂದು ಅದೇ ರೀತಿಯ ಮಾತುಗಳನ್ನಾಡಿ ಅವರ ಮನಸ್ಸನ್ನ ಕರಗಿಸಿದ್ದಾರೆ. ಶಿಶಿರ್ ಕಣ್ಣೀರಿಟ್ಟಿದ್ದಾರೆ. ಬಳಿಕ ನಗಿಸುವ ಟಾಸ್ಕ್ನಲ್ಲಿ ರಜತ್ ಮತ್ತು ತ್ರಿವಿಕ್ರಮ್ ಅವರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ರಜತ್ಗೆ ಮೊದಲಿಗೆ ಹಾಡು ಹೇಳಲು ಹೇಳಿದ್ದಾರೆ. ಅದಾದ ಬಳಿಕ ಹಾಡಿನ ಜೊತೆಗೆ ಡ್ಯಾನ್ಸ್ ಮಾಡುವುದಕ್ಕೂ ಹೇಳಿದ್ದಾರೆ. ರಜತ್ ಜೊತೆಗೆ ತ್ರಿವಿಕ್ರಮ್ ಸಹ ಸಾಥ್ ನೀಡಿದ್ದಾರೆ. ಇಬ್ಬರು ಡ್ಯಾನ್ಸ್ ಮಾಡಿ ಮನೆ ಮಂದಿಯನ್ನ ನಗಿಸಿದ್ದಾರೆ. ಇತ್ತ ಕೊಟ್ಟ ಟಾಸ್ಕ್ ಪೂರ್ಣಗೊಳಿಸಿದ್ದ ಖುಷಿಯಲ್ಲಿ ಬೀಗುತ್ತಿದ್ದಾನೆ ರಾಜ ಉಗ್ರಂ ಮಂಜು. ಇದೆಲ್ಲದರ ಬಳಿಕ ಮೋಕ್ಷಿತಾ ಪೈಕಿ ಇನ್ನೇನು ಬೇಕಾಗಿದೆ ಹಾಡಿಗೆ ಧ್ವನಿಯಾಗಿ ಕಣ್ಣೀರಿಟ್ಟರು. ಧನರಾಜ್ ಆಚಾರ್ ವಿಶೇಷ ಲುಕ್ನಲ್ಲಿ ಎದುರಾಗಿ ಎಲ್ಲರನ್ನ ನಗಿಸಿದ್ರು. ಹನುಮಂತಂತೂ ತಮ್ಮ ಹಾಡಿನ ಮೂಲಕ ಗಮನ ಸೆಳೆದ್ರು. ಅಂಗರಕ್ಷಕರಾಗಿದ್ದ ತ್ರಿವಿಕ್ರಮ್ ಮತ್ತು ರಜತ್ ರಾಜನಂತೆ ತಾವು ಮನೆಯವರಿಂದ ಸೇವೆ ಮಾಡಿಸಿಕೊಂಡ್ರು. ಇಂದಿನ ಟಾಸ್ಕ್ ಹೇಗಿರಬಹುದು ಎಂಬ ಕುತೂಹಲವು ಇದೀಗ ವೀಕ್ಷಕರಲ್ಲಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ Trending NEWS LIVE ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.